ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ನಾಳೆ ಇಂಡಿಯಾ ಮತ್ತು ಇಂಗ್ಲೆಂಡ್ ನಡುವೆ 5ನೇ ಟಿ20 ಪಂದ್ಯ ನಡೆಯುತ್ತಿದೆ. 5 ಟಿ20 ಪಂದ್ಯಗಳಲ್ಲಿ ಕೊನೆಯ 5ನೇ ಟಿ20 ಪಂದ್ಯ ನಡೆಯಲಿದೆ. ಇನ್ನು ಫ್ರೆಂಡ್ಸ್, ಈಗಾಗಲೇ 5 ಟಿ20 ಪಂದ್ಯಗಳ ಸರಣಿಯಲ್ಲಿ ಈಗಾಗಲೇ ನಮ್ಮ ಭಾರತ ತಂಡ 3 ಪಂದ್ಯಗಳನ್ನು ಗೆದ್ದು ಸರಣಿಯನ್ನು ಕೈವಶ ಮಾಡಿಕೊಂಡಿದೆ. ಇನ್ನೊಂದು ಪಂದ್ಯವನ್ನು ಇಂಗ್ಲೆಂಡ್ ತಂಡ ಗೆದ್ದಿದೆ. ಇಂಗ್ಲೆಂಡ್ ತಂಡ ಕೊನೆಯ 5ನೇ ಟಿ20 ಪಂದ್ಯದಲ್ಲಾದ್ರೂ ಗೆಲ್ತಾರ ಅಂತ ನಾವು ಕಾದು ನೋಡ್ಬೇಕು. ಇನ್ನು 5ನೇ ಟಿ20 ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದಲ್ಲಿ Suryakumar yadav ಅವರು ಒಂದು ದೊಡ್ಡ ಬದಲಾವಣೆಯನ್ನು ಮಾಡಲಿದ್ದಾರೆ. ಹಾಗಾದ್ರೆ ಆ ಬದಲಾವಣೆ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಇನ್ನು ಫ್ರೆಂಡ್ಸ್, ಈಗಾಗಲೇ ಇಂಗ್ಲೆಂಡ್ ತಂಡ 4 ಪಂದ್ಯಗಳನ್ನು ಸೋತು, ಅಂದ್ರೆ 3 ಪಂದ್ಯಗಳನ್ನು ಸೋತು ಈಗಾಗಲೇ ಕಂಗಾಲಾಗಿದೆ. 5ನೇ ಟಿ20 ಪಂದ್ಯವನ್ನು ಸೋತ್ರೆ 4 ಟಿ20 ಪಂದ್ಯಗಳನ್ನು ಸೋತಂಗಾಗುತ್ತದೆ ಈ ಸೀರೀಸ್ ನಲ್ಲಿ ಅವರು. ಫ್ರೆಂಡ್ಸ್, ಇಂಗ್ಲೆಂಡ್ ವಿರುದ್ಧ ನಮ್ಮ ಭಾರತ ತಂಡದಲ್ಲಿ ಬದಲಾವಣೆ ಏನಂದ್ರೆ ಅದು ಬೇರೆ ಏನೂ ಅಲ್ಲ, Harshit Raana ಅವ್ರದ್ದು ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, Harshit Raana ಅವರು 4ನೇ ಟಿ20 ಪಂದ್ಯದಲ್ಲಿ Shivam Dubey ಅವರ ಬದಲಿಗೆ ಬಾಲಿಂಗ್ ಹಾಕಲು ಬಂದಿದ್ದರು. ಈಗ Harshit Raana ಅವರನ್ನು ಡೈರೆಕ್ಟ್ ಆಗಿ ಪ್ಲೇಯಿಂಗ್ 11 ನಲ್ಲಿ ತರಲು Suryakumar yadav ಅವರು ಯೋಚನೆ ಮಾಡ್ತಿದ್ದಾರೆ. ಯಾಕೆಂದ್ರೆ ಈಗಾಗಲೇ 4ನೇ ಟಿ20 ಪಂದ್ಯದಲ್ಲಿ Harshit Raana ಅವರ ಫಾರ್ಮ್ ಹೇಗಿದೆ ಅಂತ ಅವರು ತೋರಿಸಿದ್ದಾರೆ, 3 ವಿಕೆಟ್ಸ್ ಗಳನ್ನು ಕಬಳಿಸಿ. ಇನ್ನು Harshit Raana ಅವರನ್ನು ಯಾರ ಸ್ಥಾನದಲ್ಲಿ ತರಬಹುದಂದ್ರೆ ಅದು ಬೇರೆ ಯಾವುದೇ ಸ್ಥಾನ ಅಲ್ಲ, Rinku Singh ಅಥವಾ ಅಕ್ಷರ್ ಪಟೇಲ್ ಅಂತ ಹೇಳ್ಬಹುದು. ಅಕ್ಷರ್ ಪಟೇಲ್ ಅವರನ್ನು ತೆಗೆಯೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಸ್ಪಿನ್ ಅಸ್ತ್ರ. ಇನ್ನು Rinku Singh ಅವರನ್ನೇ ತೆಗೆಯಬೇಕು, ಯಾಕಂದ್ರೆ ಅವರು ಹೋದ್ಸಲ ಬ್ಯಾಟಿಂಗ್ ನಲ್ಲಿ ಅಂತ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ತೋರಿಸಿದ್ರು.